ಹಾಯ್ ಎಲ್ಲರಿಗೂ ನಮಸ್ಕಾರ. ಬೆಳಗಿನ ವಾತಾವರಣ ನೋಡಿ ಹೇಗುಂಟು. ಮಂಜುಂಟು, ತುಂಬ ತುಂಬಾ ಮಂಜಿದೆ ನೋಡಿ. ಆ ಕಡೆ ಅಂತೂ ಕಾಣೋದೇ ಇಲ್ಲ. ಮತ್ತು ಪಪ್ಪಾಯ ನೋಡಿ ಎಷ್ಟುಂಟು, ತುಂಬ ಇತ್ತು, ಅದನ್ನು ಕೊಯ್ದಿದ್ದಾರ ಅನ್ನಿಸ್ತದೆ. ನಾವು ತಿನ್ನಲಿಲ್ಲ, ಫಸ್ಟ್ ಟೈಮ್ ಅದು ಆಗುದು. ಎಲ್ಲ ಕೆಲಸ ಆಗಿ ಅಂದರೆ 6:30 ಆಯಿತು ಈಗ. 6:30 ಆಗುವಾಗ ನನ್ನದು ಕೆಲಸ ಎಲ್ಲ ಆಯಿತು. ನಾನೊಂದು ಸ್ಟೋರಿ ಹೇಳ್ತಾ ಇದ್ದೆ ಅಲ್ಲ, ಅದು ಅಲ್ಲಿಗೆ ಸ್ಟಾಪ್ ಆಗಿದೆ. ಅದು ಮುಂದುವರಿತದೆ. ಸ್ವಲ್ಪ ಕೆಲಸ ಬ್ಯುಸಿ ಇದ್ದ ಕಾರಣ ನಾನು ಅದು ಹೇಳಿ ಮಾಡಲಿಲ್ಲ. ಮತ್ತೆಂತಂದರೆ ನಾನಿವತ್ತೊಂದು ಬ್ಲೌಸಿನ ನೆಕ್ ಡಿಸೈನ್ ಹಾಕ್ತಾ ಇದ್ದೇನೆ. ಹಾಗೆ ನಾನು ಇನ್ನು ಹೊರಡಬೇಕು, ಇವತ್ತು ಬೇಗ ಹೋಗಬೇಕು ಕೆಲಸಕ್ಕೆ ಅಂತ. ನನಗೆ ಮನೆಯಲ್ಲಿ ಕೆಲಸ ತಂದರೆ ಮನೆಯಲ್ಲಿ ಕೆಲಸ ಮಾಡಲಿಕ್ಕೇ ಆಗೋದಿಲ್ಲ, ಸ್ಟಿಚ್ ಮಾಡಲಿಕ್ಕೂ ಆಗೋದಿಲ್ಲ, ಹೆಮ್ಮಿಂಗ್ ಮಾಡಲಿಕ್ಕೂ ಆಗೋದಿಲ್ಲ. ಅಂದರೆ ಬೆಳಗ್ಗಿಂದ ಸಂಜೆ ತನಕ ಶಾಪಲ್ಲಿ ಕೂಡ ಕೂತ್ಕೊಳ್ಳೋದಲ್ಲ, ಹಾಗಾಗಿ ಮನೆಗೆ ಬಂದು ತುಂಬ ಸುಸ್ತಾಗ್ತದೆ. ಅದಕ್ಕೋಸ್ಕರ ಮಾಡಲಿಲ್ಲ. ಇನ್ನು ಫಿನಿಶಿಗೆ ಅಂತ ತೆಗೆದಿಟ್ಟೆ. ಇನ್ನು ಕೆಲಸ ಎಲ್ಲ ರೆಡಿ ಆಯಿತು. ಇನ್ನು ಹಾಲು ಕರೆಯೋದೊಂದು ಬಾಕಿ. ಹಾಲು ಕರೆದು ಅತ್ತೆಗೆ ಒಂದು ಚಾಯ ಕೊಡಲಿಕ್ಕುಂಟು. ಅದು ಕೊಟ್ಟಾಗಿ ಮತ್ತೆ ಹೊರಟು ಹೋಗುದೆ. ನಂದೀಶ, ನಂದು, ನಂದು, ನಂದೀಶ ಹೋಗುದು ನೋಡಿ. ಸೀದಾ ಹೋಗ್ತಿದ್ದಾನೆ. ಅವನ ಅಮ್ಮ ನನ್ನ ಅಲ್ಲಿಂದ ಕರ್ಕೊಂಡು ಹೋಗಿದ್ದಾರ ಅಂತ ಅದಕ್ಕೆ. ಇದು ನೋಡಿ, ನಾನು ನೆಕ್ ಡಿಸೈನ್ ಮಾಡೋದಾದರೆ ಇದು ಕ್ಯಾನ್ವಾಸ್ ಇಟ್ಟು ನೆಕ್ ಡಿಸೈನ್ ಮಾಡ್ತೇನೆ. ಇದು ಫಸ್ಟಿಗೆ ನಾನು ಕ್ಯಾನ್ವಾಸ್ ಕಟ್ ಮಾಡಿ ಲೈನಿಂಗಿಗೆ ಒಂದು ಅಟ್ಯಾಚ್ ಮಾಡ್ತೇನೆ. ಅಟ್ಯಾಚ್ ಮಾಡಿ ನಾವು ಬ್ಲೌಸ್ ಪೀಸ್ ಏನುಂಟು ಅದನ್ನು ಅದರ ಮೇಲೆ ಇಟ್ಟು ಈ ಥರ ಸ್ಟಿಚ್ ಮಾಡಬೇಕು. ಮತ್ತೆಂತ ಗೊತ್ತುಂಟಾ, ಇದು ಈ ನಾವು ಬ್ಲೌಸ್ ಪೀಸ್ ತುಂಬ ತೆಳುವಾದರೆ ಈ ಕ್ಯಾನ್ವಾಸ್ ಕಾಣ್ತದೆ. ಆ ಕ್ಯಾನ್ವಾಸ್ ಕಾಣದಾಗೆ ನಾವು ಕ್ಯಾನ್ವಾಸನ್ನು ಕವರ್ ಮಾಡಬೇಕು. ಇದರಲ್ಲಿ ಎಂತಂದರೆ ಕಾಣುವುದಿಲ್ಲ, ಕ್ಯಾನ್ವಾಸ್ ಕಾಣುವುದಿಲ್ಲ ಅಂತ ನಾನು ಈ ಥರ ಲೈನಿಂಗಿಗೆ ಅಟ್ಯಾಚ್ ಮಾಡಿ ಈ ಥರ ಮಾಡ್ತಾಯಿದ್ದೇನೆ. ಇಲ್ಲದಿದ್ದರೆ ಕ್ಯಾನ್ವಾಸನ್ನು ಕವರೇ ಮಾಡಬೇಕು, ಇಲ್ಲಂದರೆ ಚೆಂದ ಕಾಣುವುದಿಲ್ಲ. ಹಾಗಾಗಿ ನಾವು ಅಲ್ಲಿ ಅಲ್ಲಿ ಕಚ್ಚಿ ಕೊಡಬೇಕು, ಅದು ತಿರುಗಿ ನಿಲ್ಲಬೇಕಾದ್ರೆ. ಆಮೇಲೆ ಮೇಲಿಂದ ಹೆಮ್ಮಿಂಗ್ ನಂತರ ತುಂಬ ಸ್ಟಿಪ್ಪಾಗಿ ಚಂದ ನಿಲ್ತದೆ ಮಾತ್ರ ಬ್ಲೌಸ್ ಕ್ಯಾನ್ವಾಸ್ ಇಟ್ಟರೆ. ನಾವು ಹಾಗೆಯೇ ಡಿಸೈನ್ ಕೊಡಲಿಕ್ಕೆ ಕೊಟ್ಟರೆ ಕಷ್ಟ ಆಗ್ತದೆ, ನಮಗೂ ಕಷ್ಟ. ಅಂದರೆ ಪೈಪಿಂಗ್ ಎಲ್ಲ ಕೊಡಲಿಕ್ಕೆ ಅದು ತುಂಬ ಕಷ್ಟ. ಈ ಥರ ಮಾಡಿದರೆ ತುಂಬ ಚೆಂದ ಕಾಣ್ತದೆ ಕೂಡ. ನಾವು ಈ ಥರ ಡಿಸೈನ್ ಮಾಡುವಾಗ ಇದು ಲೇಸ್ ಎಲ್ಲ ಕೊಟ್ಟರೆ ನಾವು ಇದು ಫಿನಿಶಿಂಗ್ ಮಾಡಿದ್ದೇ ಗೊತ್ತಾಗೋದಿಲ್ಲ. ಈ ಡಿಸೈನ್ ರೆಡಿ ಆಯಿತು. ಇನ್ನು ನೆಕ್ಸ್ಟ್ ನೋಡಿ, ನಾನು ಈ ಥರ ಮಾರ್ಕ್ ಮಾಡಿ ಅಟ್ಯಾಚ್ ಮಾಡಿದ್ದೇನೆ ಲೈನಿಂಗಿಗೆ. ಲೈನಿಂಗಿಗೆ ಅಟ್ಯಾಚ್ ಮಾಡಿ ಮತ್ತೆ ಇದು ಮಾಡೋದು. ಇದೆಲ್ಲ ರೆಡಿ ಆದಮೇಲೆ ತೋರಿಸ್ತೇನೆ ನಾನು. ಇದು ಸ್ಲೀವ್ ನೋಡಿ, ಆ ಬ್ಲೌಸಿನ ಸ್ಲೀವ್ ಈ ಥರ ಉಂಟು. ಈ ಥರ ಮಾಡಿದ್ದೇನೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೇನೆ. Thank you, thank you so much.